ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶೋಷಿತರ ಜನಾಂಗವನ್ನು ಮೇಲೆತ್ತುವ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಾಡು ನುಡಿ ನಾಡಿಗರ ಸೇವಾ ಕೈಂಕರ್ಯದಲ್ಲಿ ನಿರಂತರವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆದರ್ಶ ತತ್ವವನ್ನು ಅಳವಡಿಸಿಕೊಂಡು ಸದಾ ಹಸನ್ಮುಖಿಯಾಗಿರುವ ನಮ್ಮ ನಾಡು ಕಂಡ ಅಪರೂಪದ ಶಿಕ್ಷಣ ಪ್ರೇಮಿ ಶರಣ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ, ಕರ್ನಾಟಕ ಸರ್ಕಾರದ ಗೃಹ ಸಚಿವರು, ಬೆಂಗಳೂರು ಇವರಿಗೆ ಶ್ರೀಮಠ ಮತ್ತು ಚಿತ್ತರಗಿ ಚಿಜ್ಯೋತಿ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಚಿತ್ತರಗಿ ಮಹಾಂತ ಗುರುಕಾರುಣ್ಯ ಪ್ರಶಸ್ತಿ
ತಂದಿದೆ ಎನ್ನುವಂತ ಮಾತನ್ನು ಅವ್ರು ಹೇಳಿದ್ರು. ಆ ಬದಲಾವಣೆ ನಮಗೆ ಅನ್ಸೋದಿಲ್ವಾ? ಈ ದೇಶ ಬದಲಾಗಬೇಕು ಅಂತ ಅನ್ಸೋದಿಲ್ವಾ? ನಾವು ಯಾರಾದ್ರೂ ಕೂಡ ಇದರ ಬಗ್ಗೆ ಹೆಚ್ಚು ಮಾತನಾಡಿದ್ರೆ ಅದಕ್ಕೆ ಟೀಕೆ ಟೀಕೆ ಟಿಪ್ಪಣಿಗಳನ್ನ ಮಾಡೋರು ಇದ್ದಾರೆ. ಆದ್ರೆ ಜನಸಮುದಾಯ, ಅತಿ ಹೆಚ್ಚು ಜನ ಇರ್ತಕ್ಕಂಥ ಆ ಬಡವರು, ಆ ಹಿಂದುಳಿದವರು, ಅವರಿಗೆ ಎಲ್ಲೋ ಒಂದು ಕಡೆ ನನ್ನದು ನನ್ನ ಭಾರತ ಅಂತ ಹೇಳಿ ಹೇಳಬೇಕಲ್ವಾ? ಅದಕ್ಕೆ ನಾನು ಎಲ್ಲಿಯಾದರೂ ಹೇಳುವಾಗ ಹೇಳ್ತೀನಿ, ನಾವು ಬಸವ ಭಾರತ ಬೇಕು ನಮಗೆ. ನಮಗೆ ಬಸವ ಭಾರತ ಬೇಕು, ಬೇರೆ ಭಾರತ ಬೇಕಾಗಿಲ್ಲ ನಮಗೆ. ಅದನ್ನ ಮಾಡೋದಕ್ಕೆ ಶ್ರೀಮಠಗಳು ದುಡಿತಾ ಇದ್ದಾವೆ, ಸಾವಿರಾರು ಮಠಗಳಿದ್ದಾವೆ. ಯಾವ ಗುರು ಕೂಡ ಬೇರೆ ಇದನ್ನ ಪ್ರತಿಪಾದನೆ ಮಾಡೋದಿಲ್ಲ ನನಗೆ ತಿಳಿದ ಮಟ್ಟಿಗೆ. ಕೆಲವರು ಇರ್ಬೋದು, ಇಲ್ಲ ಅಂತಾನೂ ಹೇಳೋದಿಲ್ಲ ನಾನು. ಆದ್ರೆ ನಮಗೆ ಹೆಚ್ಚಿನ ಅಂಶ ನಮಗೆ ಸಂಸ್ಕಾರ ಸಿಗಬೇಕಾದ್ರೆ ಶ್ರೀಮಠಗಳು ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಮ್ಮ ಮಾತುಗಳು ಇವತ್ತು ಈ ಪ್ರಸ್ತುತ ಸಮಾಜಕ್ಕೆ ಕೂಡ ಅವಶ್ಯಕತೆ ಇದೆ ಅನ್ನೋದನ್ನ ನಾನು ಒತ್ತಿ ಒತ್ತಿ ಹೇಳ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದಂತಹ ಸಂದರ್ಭದಲ್ಲಿ ಏನು ಆ ಸಂವಿಧಾನದ ಮೊದಲನೆಯ ಪುಟದಲ್ಲಿ ಬರೆದಿದ್ದಾರೆ, ಸಮಾನತೆ, ಭ್ರಾತೃತ್ವ, ಸಹೋದರತ್ವ ಭಾವನೆ, ಇದನ್ನ ಮೊದಲನೆಯ ಪುಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬರೆದಿದ್ದಾರೆ ಅದು ಅಣ್ಣ ಬಸವಣ್ಣನವರ ಮಾತುಗಳು ಅನ್ನೋದನ್ನ ನಾವು ಇವತ್ತು ತಿಳ್ಕೋಬೇಕಾಗಿದೆ. ಭಾರತದ ಸಂವಿಧಾನ ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಸಂವಿಧಾನ, ಅತಿ ಶ್ರೇಷ್ಠ ಸಂವಿಧಾನ. ಆ ಸಂವಿಧಾನದ ಮಾತುಗಳು ಅಣ್ಣ ಬಸವಣ್ಣನವರು 12ನೇ ಶತಮಾನದಲ್ಲಿ ಹೇಳಿದಂತ ಮಾತು ಇವತ್ತಿಗೆ ಪ್ರಸ್ತುತ ಅನ್ನೋದನ್ನ ನಾವು ಸ್ಮರಿಸಬೇಕು. ಆದ್ರೆ ದುರ್ದೈವದ ಸಂಗತಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಧರ್ಮ ಸಂಘರ್ಷ, ನಾನು ಹಿಂದೂ, ನಾನು ಮುಸಲ್ಮಾನ, ನಾನು ಕ್ರೈಸ್ತ, ನಾನು ಜೈನ, ನಾನು ಸಿಖ್ರವನು ಅನ್ನುವಂಥ ಧರ್ಮ ಸಂಘರ್ಷ ಒಂದು ಕಡೆ ಆಗೋದಾದ್ರೆ, ಈ ದೇಶದಲ್ಲಿ ಸಾವಿರಾರು ಜಾತಿಗಳ ಸಂಘರ್ಷ ಮತ್ತೊಂದು ಕಡೆ ಆಗ್ತಾ ಇದೆ. ಯಾರು ವ್ಯಕ್ತಿಯನ್ನ ಗುರುತಿಸಬೇಕಾದ್ರೆ ಇವತ್ತು ಜಾತಿಯ ಹಿನ್ನೆಲೆಯಲ್ಲಿ ಗುರುತಿಸ್ತಾರೆ. ಅದಕ್ಕೆ ನಮ್ಮ ಸರ್ಕಾರಗಳು ಕೂಡ ಅದನ್ನ ಪ್ರೋತ್ಸಾಹ ಮಾಡಿಕೊಂಡು ಬಂದಿದ್ದಾವೆ. ನೀವು ಯಾವುದೇ ಒಂದು ಶಾಲೆಗೆ ನೀವು ಸೇರೋದಕ್ಕೆ ಹೋದ್ರೆ, ಯಾವುದೇ ನೌಕರಿಗೆ ನೀವು ಸೇರೋದಕ್ಕೆ ಹೋದ್ರೆ, ಸರ್ಕಾರದ ಪ್ರೊಫಾರ್ಮದಲ್ಲಿ ನೀವು ಬರಿಬೇಕು ನೀವು ಯಾವ ಜಾತಿ ಅಂತ. ಜಾತಿ ಇಲ್ಲದೆ ನಿಮಗೆ ಶೈಕ್ಷಣಿಕವಾಗಲಿ ಅಥವಾ ಸರ್ಕಾರದಲ್ಲಿ ಉದ್ಯೋಗ ಆಗಲಿ ಸಿಕ್ಕೋದು ಕಷ್ಟ. ಆದ್ರಿಂದ ಇದನ್ನ ಜೀವಂತವಾಗಿ ಇಡಬೇಕು ಅಂತೇಳಿ ಬಹಳ ಜನ ಪ್ರಯತ್ನ ಮಾಡಿದ್ದಾರೆ, ಜೀವಂತವಾಗಿ ಇಟ್ಟಿದ್ದಾರೆ. ಯಾವ ಕಾರಣಕ್ಕೆ ಇಟ್ಟಿದ್ದಾರೆ ಗೊತ್ತಿಲ್ಲ ನನಗೆ. ಆದರೆ ಬೇರೆ ಬೇರೆ ರಾಷ್ಟ್ರಗಳು ಜಾತಿಯ ಸಂಕೋಲೆಯಿಂದ ಹೊರಗಡೆ ಬಂದು ಮನುಷ್ಯತ್ವ ಭಾವನೆಯಿಂದ ಜೀವನ ಮಾಡ್ತಕ್ಕಂಥದ್ದನ್ನ ಕಲ್ತಿದ್ದಾರೆ. ಅಲ್ಲಿ ಜಾತಿಯ ಸಂಘರ್ಷ ಇಲ್ಲ, ಧರ್ಮದ ಸಂಘರ್ಷ ಇಲ್ಲ. ಶಾಂತಿಯಿಂದ ನೆಮ್ಮದಿಯಿಂದ ಬಾಳುವಂಥದ್ದನ್ನ ನೋಡ್ತೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.